ಲೆಮ್ಕೆಮ್ ಆಯಿಲ್ ಪಲ್ಲಟ್ಟಿ ನೇಗಿಲು ಮಾರಾಟಕ್ಕಿದೆ. ಮಾಡೆಲ್ 2024, ರೇಟ್ 1,20,000. ಆನ್ಲೈನ್ ಪೇಮೆಂಟ್ ಮಾಡಬೇಡಿ. ಲೊಕೇಶನ್ ಬಿಜಾಪುರ, 919900435284. ಸಾಯಿ ಪಲ್ಲಟ್ಟಿ ನೇಗಿಲು ಮಾರಾಟಕ್ಕಿದೆ. ಮಾಡೆಲ್ 2024, ರೇಟ್ 1,20,000. ಆನ್ಲೈನ್ ಪೇಮೆಂಟ್ ಮಾಡಬೇಡಿ. ಲೊಕೇಶನ್ ಚಿಕ್ಕೋಡಿ, 919900435284. 5 ಪುಟ್ಟ ಮಹೀಂದ್ರಾ ರೂಟರ್ ಮಾರಾಟಕ್ಕಿದೆ. ಮಾಡೆಲ್ 2024, ರೇಟ್ 1 ಲಕ್ಷ. ಲೊಕೇಶನ್ ಅಥಣಿ, 919900435284. 4 ಪುಟ್ಟ ರೂಟರ್ ಶಕ್ತಿಮಾನ್ ಮಾರಾಟಕ್ಕಿದೆ. ಮಾಡೆಲ್ 2023, ರೇಟ್ ಹೇಳಿಲ್ಲ. ಲೊಕೇಶನ್ ಬಿಜಾಪುರ ಸಿಂದಗಿ, 919900435284. ಭಾಗ್ಯವಂತಿ ಟ್ರೈಲರ್ ಮಾಡೆಲ್ 2021, ರೇಟ್ 1,30,000. Location Gulbarga, Jevargi road. Paper okay ಇದೆ. 919900435284. ಮಹೀಂದ್ರಾ 6 ಪುಟ್ಟ ರೂಟರ್ ಮಾರಾಟಕ್ಕಿದೆ. ಮಾಡೆಲ್ 2022, ರೇಟ್ 95,000. ಲೊಕೇಶನ್ ಚಿಕ್ಕೋಡಿ, 919900435284. 5310 ಎಲ್ಎನ್ಟಿ ಟ್ರ್ಯಾಕ್ಟರ್ ಡೋಜರ್ ಮಾರಾಟಕ್ಕಿದೆ. ಮಾಡೆಲ್ 2020, ರೇಟ್ ಹೇಳಿಲ್ಲ. ಲೊಕೇಶನ್ ಗದ್ದಗ್ರೋನ್, ಎಂಜಿನ್ ವಿತ್ ಡೋನ್ಜಾರ್, 919900435284. ಸ್ವರಾಜ್ 724 XM tractor ಮಾರಾಟಕ್ಕಿದೆ. Model 2025, rate 5,30,000. Online payment ಮಾಡಬೇಡಿ. ಲೊಕೇಶನ್ ಬಿಜಾಪುರ, ಸಿಸಿ ಕಂಡೀಷನ್, 919900435284. ಸೋನಾಲಿಕಾ 6 ಫೀಟ್ ರೂಟರ್ ಮಾರಾಟಕ್ಕಿದೆ. ಮಾಡೆಲ್ 2023, ರೇಟ್ 90,000. ಆನ್ಲೈನ್ ಪೇಮೆಂಟ್ ಮಾಡಬೇಡಿ. ಲೊಕೇಶನ್ ಗುಲ್ಬರ್ಗಾ, 919900435284.
ಸ್ವರಾಜ್ 744 FE tractor ಮಾರಾಟಕ್ಕಿದೆ. ಮಾಡೆಲ್ 2017, ರೇಟ್ 5,20,000. ಆನ್ಲೈನ್ ಪೇಮೆಂಟ್ ಮಾಡಬೇಡಿ. ಲೊಕೇಶನ್ ಧಾರವಾಡ, ನವಲಗುಂದ. ಸ್ವರಾಜ್ ಕೋಡ್ ಮಾರಾಟಕ್ಕಿದೆ. ಮಿನಿ ಟ್ರ್ಯಾಕ್ಟರ್, ಮಾಡೆಲ್ 2025, ರೇಟ್ ಹೇಳಿಲ್ಲ ಬ್ರೋ. ಆನ್ಲೈನ್ ಪೇಮೆಂಟ್ ಮಾಡಬೇಡಿ. ಲೊಕೇಶನ್ ಧಾರವಾಡ. ಮಹೀಂದ್ರ ರೂಟರ್ ಮಾರಾಟಕ್ಕಿದೆ. 6 ಫೀಟ್, ಮಾಡೆಲ್ 2021, ರೇಟ್ 70,000. ಲೊಕೇಶನ್ ಧಾರವಾಡ. ಹೋಗಿ ನೋಡಿ, ಖರೀದಿ ಮಾಡಿ.